ಹಾಯ್ ಎಲ್ಲರಿಗೂ ನಮಸ್ಕಾರ. ಪ್ರೀತಿ ಹ್ಯಾಶ್ ಕನ್ನಡತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ತುಂಬ ಜನಕ್ಕೆ ತಲೆನೋವು,ಮಂಡಿನೋವು, ಶೀತ, ನೆಗಡಿ ಇರುತ್ತದೆ. ಯಾವ ಮೆಡಿಸಿನ್ ಮಾಡಿದರೂ ಕಡಿಮೆಯಾಗಲ್ಲ. ಅಂಥವರಿಗೆ ಇವತ್ತು ನಾನು ಸಿಂಪಲ್ ಆ್ಯಂಡ್ ಹೆಲ್ದಿಯಾಗಿ ಒಂದು ಮನೆಮದ್ದನ್ನು ಹೇಳಿಕೊಡ್ತೇನೆ. ಅದು ಏನಪ್ಪ ಅಂದರೆ ತುಂಬೆ ಗಿಡ. ಎಲ್ಲರಿಗೂ ಈ ಗಿಡ ಗೊತ್ತೇ ಇರುತ್ತೆ. ಹೆಚ್ಚಾಗಿ ಈ ಗಿಡ ತುಳಸಿ ಗಿಡದ ಜೊತೆಗೆ ಬೆಳೆಯುತ್ತದೆ. ಈ ಗಿಡ ತನ್ನಷ್ಟಕ್ಕೆ ತಾನೇ ಬೆಳೆಯುವಂಥದ್ದು, ಯಾರೂ ತಂದು ನಟ್ಟಿರುವಂಥದ್ದಲ್ಲ. ಈ ಗಿಡದಲ್ಲಿ ಹಲವಾರು ಔಷಧೀಯ ಗುಣಗಳಿವೆ. ವಿಪರೀತ ತಲೆನೋವು, ಇಲ್ಲ ಮೊಬೈಲ್ ನೋಡುವಾಗ ಕಣ್ಣಲ್ಲಿ ನೀರು ಬರುವುದು ಅಥವಾ ಹಿಂಬದಿ ತಲೆನೋವು ಆಗುವುದು, ಇಂತಹ ಸಮಸ್ಯೆಗಳಿಗೆ ಈ ತುಂಬೆ ಗಿಡ ತುಂಬ ಉಪಕಾರಿಯಾಗಿದೆ. ಹೇಗಂದರೆ, ನಾಲ್ಕರಿಂದ ಐದು ತುಂಬೆ ಗಿಡದ ಎಲೆಗಳನ್ನು ತೆಗೆದು ಚೆನ್ನಾಗಿ ತೊಳೆದು ಕೈಯಲ್ಲಿ ತಿಕ್ಕಿ ಅದರ ರಸವನ್ನು ತೆಗೆದು ಹಣೆಗೆ ಹಚ್ಚಿ ಐದರಿಂದ ಆರು ನಿಮಿಷ ಹಾಗೆ ಬಿಟ್ಟು ಬಿಡುವುದರಿಂದ ತಲೆನೋವು ಮಾಯವಾಗುತ್ತದೆ. ಇನ್ನು ಕೆಲವರಿಗೆ ಶೀತ ನೆಗಡಿ ಕಡಿಮೆಯಾಗಲ್ಲ. ಅಂತಹವರು ತುಂಬೆ ಸೊಪ್ಪಿನ ರಸಕ್ಕೆ ಎರಡು ಬೆಳ್ಳುಳ್ಳಿ ಗುದ್ದಿ ಹಾಕಿ ಅದರ ರಸ ಹಾಕಿ ಜೊತೆಗೆ ಜೇನುತುಪ್ಪ ಮಿಕ್ಸ್ ಮಾಡಿ ಕುಡಿಯುವುದರಿಂದ ಶೀತ ನೆಗಡಿ ಕಡಿಮೆಯಾಗುತ್ತದೆ. ಇನ್ನು ತುಂಬ ಜನರಿಗೆ ಮಂಡಿ ನೋವು, ಕೂತ್ರೆ ಬೇಗ ಏಳಕ್ಕಾಗಲ್ಲ, ಸ್ಪೀಡ್ ನಡೆಯೋಕ್ಕಾಗಲ್ಲ, ಅಂತಹವರು ತುಂಬೆ ರಸಕ್ಕೆ ಎಳ್ಳೆಣ್ಣೆ ಒಂದು ಸ್ಪೂನ್ ಹಾಕಿ ಮಿಕ್ಸ್ ಮಾಡಿ ನೋವಿರುವ ಜಾಗಕ್ಕೆ ಹಚ್ಚಿದರೆ ನೋವು ಕಡಿಮೆಯಾಗುತ್ತದೆ. Thank you. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಸಿಂಪಲ್ ಮನೆಮದ್ದಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.